ಇವತ್ತು ನೀವೆಲ್ಲ ಮಾಡಬೇಕು. ಒಟ್ಟು ಈಗಾಗಲೇ 122 ಆಸ್ತಿಗಳಾಗಿದೆ, 186 ಮಾಡಬೇಕು. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ, ಜಿಲ್ಲಾ ಹೆಡ್ ಕ್ವಾರ್ಟರ್ಸಲ್ಲಿ ಕಂಪಲ್ಸರಿ ಮಾಡಬೇಕಾದಂಥ ಕೆಲಸ ನೀವೆಲ್ಲ ಸೇರಿ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ತಾವೆಲ್ಲ ಹೋಗಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸಿ. ಮತ್ತು ಇನ್ನೊಂದು ಬಹಳ ಪ್ರಮುಖವಾದ್ದು ಎಸ್ಐಆರ್ ಬರ್ತಾ ಇದೆ. ಈಗಾಗಲೇ ಅಧಿಕಾರಿಗಳು ಅವ್ರದೇ ಆದಂಥ ಕೆಲಸ ಮಾಡ್ತಾ ಇದ್ದಾರೆ. ಬಿಎಲ್ಎಗಳಲ್ಲಿ ಯಾವುದೋ ದಾಕ್ಷಿಣ್ಯನೂ ಇಲ್ಲ. ನಮ್ಮ ಭವಿಷ್ಯ ತೀರ್ಮಾನ ಆಗೋದು ಎಸ್ಐಆರ್ ಅಲ್ಲಿ. ಆ ಕೆಲವು ವೋಟರ್ಸ್ನ ಒಂದ್ ಕಡೆ ಡಬಲ್ ಕಡೆ ಇರೋದನ್ನ ವಜಾ ಮಾಡಬೇಕು ಅಂತ ಇದ್ದಾರೆ. ಡಬಲ್ ಕಡೆ ಇರೋದು ಏನ್ ಬೇಕಾರಲ್ಲಿ ಆ ಕಾನೂನಲ್ಲಿ ಮತದಾರರ ರಕ್ಷಣೆ ಮಾಡುವಂಥ ಕೆಲಸ ನೀವು ಮಾಡಬೇಕು. ಬಿಎಲ್ಎಗಳು ಹುಷಾರಾಗಿರ್ಬೇಕು, ಬಿಎಲ್ಎಗಳ ಜೊತೆ ಸಂಪರ್ಕ ಇಟ್ಕೊಳ್ಬೇಕು, ನಿಮ್ಮ ಮೂಲ ಹಕ್ಕನ್ನು ನೀವು ಕಾಪಾಡಬೇಕು. ಕೆಲವರೆಲ್ಲ ಗ್ರಾಮೀಣ ಪ್ರದೇಶದವರೆಲ್ಲ ಹೋಗಿ ಸಿಟಿಗಳಲ್ಲಿ ಶಿಫ್ಟ್ ಮಾಡಿಕೊಂಡು ಎರಡೆರಡು ಓಟ್ ಇಟ್ಕೊಂಡಿರ್ತಾರೆ. ಇದನ್ನು ಕೂಡ ತಾವು ಗಮನದಲ್ಲಿ ಇಟ್ಕೊಳ್ಬೇಕು, ಅವಕಾಶ ಕೊಡಬಾರ್ದು. ನಮ್ಮ ರಾಜ್ಯದಿಂದನೇ ವೋಟ್ ಚೋರಿ ಆಂದೋಲನ ಇಡೀ ರಾಷ್ಟ್ರದಲ್ಲಿ ಪ್ರಾರಂಭ ಆಗಿದೆ. ಇದರ ಬಗ್ಗೆ ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು ಅಂತೇಳಿ ನಿಮ್ಮಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಮಿಕ್ಕಿದ್ದು ನಾನೀಗಾಗಲೇ ಹೇಳಿದ್ದೇನೆ, ಯಾವ ಕಾರಣಕ್ಕೂ ಈ ಒಂದು ವಿಚಾರದಲ್ಲಿ ನಾವು ರಾಜಿ ಇದನ್ನ ನೀವೆಲ್ಲ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಇವಕ್ಕೆಲ್ಲ ಕೂಡ ಎಲೆಕ್ಷನ್ನು ನಡೆಸೇ ನಡೆಸ್ತೀವಿ. ಕಾರ್ಪೊರೇಷನ್ ಎಲೆಕ್ಷನ್ ಕೋರ್ಟ್ ಆರ್ಡರ್ ಆಗಿದೆ. ಈ ಬಿಎಲ್ಎ ವಿಚಾರ ಗಮನದಲ್ಲಿಟ್ಕೊಳ್ಳಿ. ಎಸ್ಐಆರ್ ಅಫಿಷಿಯಲ್ ಈಗ ಅನ್ಅಫಿಷಿಯಲ್ ಆಗಿ ಮಾಡ್ತಾ ಇದ್ದಾರೆ, ಅಫಿಷಿಯಲ್ ಆಗಿ ಪ್ರಾರಂಭವನ್ನು ಮಾಡಲಿಕ್ಕೆ ಈಗ ಹೊರಡ್ತಾರೆ. ನೀವು ಹುಷಾರಾಗಿರ್ಬೇಕು. ಈಗ ನೋಡಿ, ಅಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಯಾರು ಏನೇನು ಮಾಡಿದ್ರು ನೀವೆಲ್ಲ ಗಮನದಲ್ಲಿ ಇಟ್ಕೊಂಡಿದ್ದೀರಿ. ವೆಸ್ಟ್ ಬೆಂಗಾಲಲ್ಲಿ ಏನು ನಡೀತಾ ಐತೆ ಇದೆಲ್ಲ ಕೂಡ ನೀವೆಲ್ಲ ಟಿವಿಲೆಲ್ಲ ನೀವೆಲ್ಲ ನೋಡ್ತಾ ಇದ್ದೀರಿ. ಆದ್ರಿಂದ ನೀವು ಹುಷಾರಾಗಿರ್ಬೇಕು ಅಂತೇಳಿ ಆಮೇಲೆ ಪಾಂಪ್ಲೆಟನ್ನು ನಾವು ಕೊಟ್ಟಿದ್ದೇವೆ. ಇನ್ನು ಕೆಲವರೆಲ್ಲ ಗೈಡ್ಲೈನ್ಸ್ನ ನಾವು ಕೊಡ್ತೇವೆ ನಿಮಗೆ. ಏನೇನು ಎಐಸಿಸಿ ಆದೇಶ ಬಂದಿದೆ ಪ್ರತಿಯೊಬ್ಬ ಬ್ಲಾಕ್ ಕೂಡ ನಾವು ಕಳಿಸ್ಕೊಡ್ತೇವೆ. ಆ ಪ್ರಕಾರ ಚಾಚೆ ಮಾಡಬೇಕು. ಮತ್ತು ನಿಮಗೆಲ್ಲ ಒಂದು ಅಭಿನಂದನೆ ಸಲ್ಲಿಸ್ತೇನೆ. ಇಡೀ ದೇಶದಲ್ಲೇ ಈ ಒಂದು ವೋಟರ್ ಲಿಸ್ಟ್ ವಿಚಾರದಲ್ಲಿ, ಏನು ವೋಟ್ ಚೋರಿ ವಿಚಾರದಲ್ಲಿ, ಸಿಗ್ನೇಚರ್ ಕ್ಯಾಂಪೇನಿಂಗಲ್ಲಿ 1 ಕೋಟಿ 41 ಸಿಗ್ನೇಚರನ್ನು ತಾವೆಲ್ಲ ಕೊಟ್ಟು ಜಿಲ್ಲಾಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷಗಳು, ಕೆಲವು MLAಗಳು, ಕೆಲವರೆಲ್ಲ ಬಹಳ ಆಸಕ್ತಿ ಇಟ್ಕೊಂಡು ಪದಾಧಿಕಾರಿಗಳು ಕೊಟ್ಟಿದ್ದೀರಿ. ಅದಕ್ಕೆ ಹೋಗಿ ತಲುಪಿಸಿದ್ದೇವೆ. ಸೋನಿಯಾ ಗಾಂಧಿ ಅವರು, ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಅವರು ನಿಮಗೆ ಅಭಿನಂದಿಸಿದ್ದಾರೆ. ಅನೇಕ ಸಭೆಗಳಲ್ಲಿ ನಮ್ಮ ಕಾರ್ಯವೈಖರಿಯನ್ನ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರೂ ಕೂಡ ನನ್ನ ಕೋಟಿ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನೀವು ಪಕ್ಷ ಉಳಿದ್ರೆ ನಾವು ನೀವೆಲ್ಲ, ಪಕ್ಷ ಇಲ್ಲ ಅಂದ್ರೆ ನಾವು ನೀವು ಯಾರು ಇಲ್ಲ. ಶಿಸ್ತು ಇವತ್ತು ನಾವು ಏನ್ ಮಾತು ಕೊಟ್ಟಿದ್ದೋ, ನರೇಗಾ ವಿಚಾರದಲ್ಲಿ ಏನ್ ಮಾತು ಕೊಟ್ಟಿದ್ದೋ, ಈಗ ಕೃಷ್ಣ ಬೈರೇಗೌಡರು ಭೂಮಿ 6ನೇ ಗ್ಯಾರಂಟಿ ಯಾವುದು ಅಂದ್ರೆ ಎಲ್ಲರೂ ಕೂಡ ಭೂಮಿ ದಾಖಲೆ ಕೊಡುವಂಥದ್ದು. 7ನೇ ಗ್ಯಾರಂಟಿ ಕೆಲವು ಅನೇಕ ಅಭಿವೃದ್ಧಿ ಕೆಲಸಗಳು ಏನೇನ್ ಮಾಡಿದ್ದೋ, ಉದ್ಯೋಗದ ಬಗ್ಗೆ ಏನ್ ಮಾತಾಡಿದ್ದೋ ಆ ಕೆಲಸ ಕೊಡುವಂಥದ್ದು. ಇವತ್ತು ಭೂಮಿಗೆ ಪೋಡಿ ಮಾಡಿಕೊಡೋದು, ಭೂಮಿಗೆ ಖಾತಾ ಮಾಡಿಕೊಡೋದು, ಈ ಖಾತೆ ಮಾಡಿಕೊಡೋದು, ಇಂಥದ್ದೆಲ್ಲ ಕೂಡ ಜನರಿಗೆ ಅನೇಕ ಕೆಲಸವನ್ನು ಮಾಡಿಕೊಟ್ಟು ನಾವು ಹೋಗಿದ್ದೇವೆ. ಏನೋ ಗೃಹಲಕ್ಷ್ಮಿಯಲ್ಲಿ ದುಡ್ಡು ಕಲೆಕ್ಷನ್ 1 ತಿಂಗಳು 2 ತಿಂಗಳು ಲೇಟ್ ಆಗ್ತಾ ಇರ್ಬೋದು, ಏನ್ ಅದಕ್ಕೇನೆ ಅವರು ಏನೋ ಧರಣ ಪರಣ ಮಾಡೋಕ್ಕೆ ಇಲ್ಲಿ ಅವ್ರ ಧರಣ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಒಂದು 10 ಜನಕ್ಕೆ ಸ್ವಲ್ಪ ತೊಂದರೆ ಆಗಿರ್ಬೋದು, ಬಟ್ ಎಲ್ಲರಿಗೂ ನಾವೇನು ಮಾತು ಕೊಟ್ಟಿದ್ದೀವಿ ಆ ಮಾತು ಪ್ರಕಾರ ನಾವು ನಡ್ತೀವಿ. ಎಲ್ಲ ಗ್ಯಾರಂಟಿಗಳು ನಡ್ಕೊಂಡು ಬರ್ತಾ ಇದೆ. ಇನ್ನೊಂದು 1000 ದಿನದ ಕಾರ್ಯಕ್ರಮ ಫೆಬ್ರವರಿ 13ನೇ ತಾರೀಕು, ಫೆಬ್ರವರಿ 13ನೇ ತಾರೀಕು ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಬೇಕು ಇನ್ನೊಂದು ತಿಂಗಳಿಗೆ ಅಂತೇಳಿ ನಾವೀಗಾಗಲೇ ಚರ್ಚೆ ಮಾಡ್ತಾ ಇದ್ದೀವಿ. ನಾನು, ಕೃಷ್ಣ ಬೈರೇಗೌಡರು, ಸಂಪುಟದ ನನ್ನ ಸಹೋದ್ಯೋಗಿಗಳೆಲ್ಲ ತೀರ್ಮಾನ ಮಾಡ್ತಾ ಇದ್ದೀವಿ. ಇದಕ್ಕೆ ನಾವು ವಿಶೇಷವಾದಂಥ ಕಾರ್ಯಕ್ರಮನ ರೂಪಿಸಬೇಕು. ಪ್ರತಿ ಒಂದು ನರೇಗಾ ನಿಮ್ದೇನು ಇದು ಇವರಿದ್ದಾರೆ, ನಮ್ಮ ಗ್ಯಾರಂಟಿ ಕಮಿಟಿ ಮೆಂಬರ್ಸ್ ಇದ್ದಾರೆ, ನಮ್ಮ ರೇವಣ್ಣ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿ ತಾಲೂಕಲ್ಲೂ ಕೂಡ, ಪ್ರತಿ ಪಂಚಾಯತಿಯಲ್ಲೂ ಕೂಡ ನಮ್ಮ ಏನು ಗ್ಯಾರಂಟಿ ಸಮಿತಿಯ ಇದನ್ನು ಯಾರ್ಯಾರು ಮೆಂಬರ್ಗಳಿದ್ದಾರೆ ಅವರು ಫಲಾನುಭವಿಗಳ ಸಮಾವೇಶವನ್ನ ಪಂಚಾಯತಿ ವಾರ ಮಾಡಬೇಕು. ತಾಲೂಕಲ್ಲಿ ಕರೀದಲ್ಲ, ಪಂಚಾಯತಿ ವಾರಿ ಜನರಿಗೆ ನಮ್ಮಿಂದ ಯಾರಿಗೆ ಮನೆ ಲೈಟ್ ಸಿಗ್ತಾ ಇದೆ, ಯಾರಿಗೆ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ, ಯಾರಿಗೆ ದುಡ್ಡು ಸಿಗ್ತಾ ಇದೆ, ಯಾರಿಗೆ ಉದ್ಯೋಗ ಕಾರ್ಡ್ ಸಿಗ್ತಾ ಇದೆ, ಅವನ್ನೆಲ್ಲ ಯಾರಿಗೆ ಕಾರ್ಡ್ ಸಿಗ್ತಾ ಇದೆ. ಈಗ ಮುನಿಯಪ್ಪನವರು 5 ಕೆಜಿ ಅಕ್ಕಿ, 5 ಕೆಜಿ ಸಾಮಾನು ಅಂತ ತೀರ್ಮಾನ ಮಾಡ್ತಾರೆ. ಅದನ್ನೆಲ್ಲ ಸೇರಿ ಇವತ್ತು ನಾವು ಹೊಸದಾಗಿ ಕೊಡ್ತಾ ಇದ್ದೇವೆ. ಅದಕ್ಕೊಂದು ಭವ್ಯವಾದಂಥ ಕಾರ್ಯಕ್ರಮ ಮಾಡ್ತೇವೆ. ನೀವು ಪಂಚಾಯತಿ ಮಟ್ಟದಲ್ಲಿ ತಾವು ಮಾಡಬೇಕು ಅಂತ ಹೇಳ್ತಾ ಅವರು ಧರಣಿ ಮಾಡ್ತಾರೆ. ಆ ಹಕ್ಕನ್ನು ಅವ್ರು ಕಳ್ಕೊಂಡ್ಬಿಟ್ಟಿದ್ದಾರೆ. ಇನ್ ಮುಂದಕ್ಕೆ ಯಾರು ಕೂಡ ನೀವೆಲ್ಲ ಮಾಡಬೇಕು. ಗಾಂಧೀಜಿ ಹೆಸರನ್ನ ಉಪಯೋಗಿಸ್ಕೊಳ್ಳೋಕೆ ಹೇಳಕ್ಕೆ ಇವತ್ತು ಯೋಗ್ಯತೆ ಇವತ್ತು ಕಳ್ಕೊಂಡಿದ್ದಾರೆ. ನಾನು ಇವತ್ತು AICC ಅವರು ತಕ್ಷಣ ವರ್ಕಿಂಗ್ ಕಮಿಟಿ ಮೀಟಿಂಗ್ ಮಾಡಿ ನಮ್ಮ ಮುಖ್ಯಮಂತ್ರಿಗಳನ್ನ ಕರೆಸಿ ಬೇರೆ ಎಲ್ಲ ವರ್ಕಿಂಗ್ ಕಮಿಟಿ ಏನೇನ್ ಮಾಡಬೇಕು ಅಂತ ಒಂದು ಪ್ರೋಗ್ರಾಮ್ ಕೊಟ್ಟಿದ್ದಾರೆ. ಎಲ್ಲ ಜಿಲ್ಲಾ ಮಿನಿಸ್ಟರ್ಗಳು ಬಂದು ಈಗ ನಿಮಗೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ. ಎಲ್ಲ ತಾಲೂಕಲ್ಲೂ ಕೂಡ ನೀವು ಮಾಡಬೇಕು. ಎಲ್ಲ ವಿಧಾನ ಪರಿಷತ್ತಿನ ಸದಸ್ಯಗಳನ್ನ, MPಗಳನ್ನ, ಲೀಡರ್ಗಳನ್ನ ಒಂದೊಂದು ಕ್ಷೇತ್ರಕ್ಕೆ ಎಲ್ಲೆಲ್ಲಿ MLAಗಳಿಲ್ಲ ಅಲ್ಲಿ ಇದಕ್ಕೆ ನಾವು ಅಬ್ಸರ್ವ್ಸ್ ಹಾಕಿದೀವಿ. MLAಗಳಿಗೆ ಕಡೆ ನಾವು ಹಾಕಕ್ಕೆ ಹೋಗೋದಿಲ್ಲ. ನಮ್ಮ ಪಾರ್ಟಿ ಆಫೀಸ್ ಬೇರೆ ಕಂಪಲ್ಸರಿ ಇರ್ತಾರೆ. ಕಂಪಲ್ಸರಿಯಾಗಿ AICC ಇಂದ ಏನು ನಮಗೆ ಕಾರ್ಯಕ್ರಮ ಕೊಟ್ಟಿದ್ದಾರೆ ಆ ಕಾರ್ಯಕ್ರಮ ಮಾಡಲೇಬೇಕು.
ಯಾವ ದಾಕ್ಷಿಣ್ಯನೂ ಇಲ್ಲ. ಯಾರು ಅಬ್ಸರ್ವರ್ ಹೋಗುದಿಲ್ಲ, ಯಾರು ಆಫೀಸ್ ಬೇರರ್ ಹೋಗುದಿಲ್ಲ, ಅವ್ರನ್ನೆಲ್ಲ ಕಿತ್ತಾಕಕ್ಕೆ ಈಗಾಗಲೇ AICC secretary report ಕೊಡಿ ಅಂತ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. Those who office bearer doesn't go as an observer, those who doesn't work, though ಎಲ್ಲ ಬ್ಲಾಕ್ ಪ್ರೆಸಿಡೆಂಟ್, ಯಾರು DCC president ಇದ್ರ ಬಗ್ಗೆ ಕಾಳಜಿ ವಹಿಸುವುದಿಲ್ಲ, they will be immediately removed. ಈಗಾಗಲೇ DCC president ನ ಹೊಸ DCC president ಮಾಡಲಿಕ್ಕೆ ಹೊರಗಡೆ ರಾಜ್ಯಗಳಿಂದ ಒಂದು ತಂಡ ಬರ್ತಾ ಇದೆ. ಈಗ ನಮ್ಮ ಎಂಪಿಗಳು, MLCಗಳೆಲ್ಲ ಈಗ ಕೆಲವು ರಾಜ್ಯಗಳಿಗೆ ನಮ್ಮಲ್ಲಿ ಆಲೇ ತಯಾರು ಶುರು ಮಾಡಿದ್ದೆ, ಬಟ್ ನಾವೇ ಟೀಮ್ ಕಳ್ಸಿಕೊಡ್ತೀವಿ ಅಂತ ಹೇಳಿದ್ರು. ಯಾರೋ ಕಂಪ್ಲೇಂಟ್ ಮಾಡಿದ್ರು, ಹೋಲ್ಡ್ ಮಾಡಿ ಈಗ ಅವರೇ ಒಂದು ಟೀಮ್ ಬರ್ತಾ ಇದ್ದಾರೆ. They want to change many of the DCC president. ಯಾರು ಟರ್ಮ್ ಜಾಸ್ತಿ ಆಗಿದೆ ಅದಕ್ಕೆ ಮಾಡಬೇಕು ಅಂತ. ಬಟ್ ನಿಮ್ಗೆ ಪ್ರಮೋಷನ್ ಸಿಗ್ಬೇಕು, ಬೇರೆ ಆಪರ್ಚುನಿಟಿ ಸಿಗ್ಬೇಕು ಅನ್ನೋದಾದ್ರೆ ನಿಮ್ ಕೆಲಸ ಈ ಸಂದರ್ಭದಲ್ಲಿ ನೋಡಿ. ನಮ್ಮ AICC programmes ಏನಿದೆ ಅದನ್ನ ನಮ್ಮ GC Chandrashekhar ಅವರು ನಿಮ್ಗೆ ತಿಳಿಸ್ತಾರೆ, ಎಲ್ಲ ಶೆಡ್ಯೂಲ್ ಕೊಡ್ತಾರೆ ನಿಮ್ಗೆ. ಕೊನೆಗೆ ನಾವೊಂದು ಕಾರ್ಯಕ್ರಮನ ನಮ್ಮ ಶಾಸಕರನ್ನೆಲ್ಲ ಕರೆದಿದ್ದು, ನಾವು ಮುಖ್ಯಮಂತ್ರಿಗಳು ಕರೆದಿದ್ದು, ಒಂದು ತೀರ್ಮಾನ ಮಾಡಿದ್ದೇವೆ. ಒಂದು ಸ್ಪೆಷಲ್ ಸೆಷನ್ ಕರಿಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ನಾಳೆ ಕ್ಯಾಬಿನೆಟ್ ಇದೆ, ಆ ಕ್ಯಾಬಿನೆಟ್ ಅಲ್ಲಿ ಕೆಲವು ಏನೋ ಇಶ್ಯೂಸ್ ಇದೆ, ಅದ್ರ ಮೇಲೆ ಅವರು ನಾಳೆ ಬೆಳಗ್ಗೆ ತೀರ್ಮಾನ ಮಾಡ್ತೀವಿ ಯಾವತ್ತು ಆ ಸ್ಪೆಷಲ್ ಸೆಷನ್ ಮಾಡಬೇಕು ಅನ್ನೋದು. 2 ದಿನ ಚರ್ಚೆ ಮಾಡಬೇಕು ಅಂತೇಳಿ ರೆಸೊಲ್ಯೂಷನ್ ಮಾಡಬೇಕು ಅಂತ ತೀರ್ಮಾನವನ್ನ ನಾವು ಮಾಡಿದ್ದೇವೆ. ಅದಕ್ಕೆ ಮುಖ್ಯಮಂತ್ರಿಗಳು ನಾಳೆ ಬೆಳಗ್ಗೆ ಕ್ಯಾಬಿನೆಟ್ ಅಲ್ಲಿ ಅದನ್ನು ತೀರ್ಮಾನ ಮಾಡ್ತೇವೆ. ಅದಕ್ಕೆ ಲೀಗಲಿ ಏನೇನು ಇಶ್ಯೂಸ್ ಇದೆ ಅನ್ನೋದೆಲ್ಲ ಈಗಾಗಲೇ ಚರ್ಚೆ ಮಾಡ್ತೇವೆ. ಇದಲ್ಲದೆ ಈ ಕಾರ್ಯಕ್ರಮ ಆದಮೇಲೆ 1ನೇ ತಾರೀಕಿಂದ 26ನೇ ತಾರೀಕಿಂದ 7ನೇ ತಾರೀಕುವರೆಗೂ 10 ಡೇಸ್ ಒಳಗಡೆ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಬೇರೆ AICC ಕಾರ್ಯಕ್ರಮ ನಿಮ್ಗೆ ತಿಳಿಸ್ತಾರೆ, ಏನೇನ್ ಮಾಡಬೇಕು ಅಂತ, ಏನ್ ಧರಣಿ ಮಾಡಬೇಕು ಮತ್ತೊಂದು ಅಂತ ಎಲ್ಲ ಟೈಮ್ ಲೈನ್ ಕೊಟ್ಟಿದ್ದಾರೆ, ಅದನ್ನು ತಿಳಿಸ್ತಾರೆ. ಈ AICC Sonia Gandhi ಅವರು ಇದನ್ನ ನಿಮ್ಗೆ ಏನ್ ಸಂದೇಶ ಕೊಟ್ಟಿದ್ದಾರೆ, ಇದು ಒಂದು ಕಾರ್ಯಕ್ರಮ. ಇದನ್ನು ಕೂಡ ನೀವು ನಡೆಸಿದಂತ ಲೋಕಲ್ ಕಾರ್ಯಕ್ರಮದಲ್ಲಿ LED ಹಾಕಿ ಕಂಪಲ್ಸರಿ ಆಗಿ ನೀವು ನಿಮ್ದು ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ಜನರಿಗೆ ಅದಕ್ಕೆ ನಿಮ್ಮ ಲ್ಯಾಂಗ್ವೇಜ್ ಅಲ್ಲಿ ಅರ್ಥ ಆಗ್ಲಿ ಅಂತೇಳಿ ನಾವು ಕೆಳಗಡೆ ಅದನ್ನ ಸಬ್ ಟೈಟಲ್ ಕೂಡ ನಾವು ಕೊಟ್ಟಿದ್ದೇವೆ. ಅದನ್ನ ಕಂಪಲ್ಸರಿ ಆಗಿ LED screen ಒಂದಿನ ಧರಣ ಮಾಡೋಂಥದ್ದು, ಒಂದಿನ ಉಪವಾಸ ಮಾಡೋಂಥದ್ದು ಕೆಲವೆಲ್ಲ ಕಾರ್ಯಕ್ರಮ ಇದೆ. ಅಲ್ಲಿ ಒಂದು LED screen ಹಾಕ್ಬಿಟ್ಟು ಜನರಿಗೆ ನೀವು ತೋರಿಸುವಂತ ಕೆಲಸವನ್ನ ತಾವು ಮಾಡಬೇಕು. ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಸ್ನ ನರೇಗಾ ಕಾರ್ಯಕ್ರಮ ಇದನ್ನು ಮಾಡಿ ಆ ಒಂದು ದಿನ ಕಂಪಲ್ಸರಿ ನೀವು ಅದನ್ನ ಪಾದಯಾತ್ರ ನೀವು ಮಾಡಬೇಕು. 5ರಿಂದ 10 ಕಿಲೋಮೀಟರ್ ಒಂದು ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ, ಯಾವುದೇ ತಾಲೂಕ್ ದೊಡ್ಡ ತಾಲೂಕಿದೆ, ಆ ತಾಲೂಕಿನ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಊರು ಪ್ರಾರಂಭದಿಂದ ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಗಳು, ನಮ್ಮ ಲೀಡರ್ಗಳು, MLA ನೇತೃತ್ವದಲ್ಲಿ, ಮಂತ್ರಿ ನೇತೃತ್ವದಲ್ಲಿ ಈ ಒಂದು 5ರಿಂದ 10 ಕಿಲೋಮೀಟರ್, ಐದಾರು ಮಾಡಿ, ಆರಾರು ಮಾಡಿ, ಏಳಾರು ಮಾಡಿ, ನೀವು ಮಾಡಿ ಒಂದು ಊರಿಂದ ಮಾಡಿ ಆ ಒಂದು ರೆಸೊಲ್ಯೂಷನ್ ಅನ್ನ, ಏನು ಮನವಿಯನ್ನ ತಾಲೂಕು ಆಫೀಸ್ಗೆ ಕೊಡುವಂತ ಕೆಲಸ ನೀವೆಲ್ಲ ಕಂಪಲ್ಸರಿ ಮಾಡಲೇಬೇಕು. ಈ ಕಾರ್ಯಕ್ರಮದಲ್ಲಿ, AICC ಕಾರ್ಯಕ್ರಮದಲ್ಲಿ ಯಾವ ತರದ ರಾಜಿ ಕೂಡ ಇಲ್ಲ. ಇದನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.